ಯಾರಿಪ್ಪ?
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತ ಪಾರ್ವತಿಯ ಪತಿ ಪಂಚಮುಖದ ಪರಮೇಶ್ವರನ ಪಾದಾರವಿಂದಗಳಲ್ಲಿ ಪಡಮಟ್ಟು ಪಂಚಮುಖಗಳಲ್ಲಿ ಒಂದು ಮುಖವಾಗಿರುವಂತ ಪರಮಾತ್ಮನ ಸದೋಜಾತ ಮುಖದಲ್ಲಿ ಉದ್ಭವಿಸಿ ಬಂದು ಮರ್ತ್ಯ ಲೋಕದೊಳಗ ಕೊಲ್ಲಿ ಪಾಕಿಯ ಸೋಮೇಶ್ವರ ಲಿಂಗದೊಳಗ ಸೋಮವಾರ ದಿವಸ ಸೂರ್ಯ ಉದಯ ಕಾಲದಲ್ಲಿ ಹುಟ್ಟಿ
ಯಾರಿ ಸರ ಇವರು? ಪಡಮಟ್ಟು. ಆಹಾ, ಇವ್ರು ಯಾರಿಪ್ಪ? ಬಂದು ಹುಟ್ಟಿ ಬಂದು
ಜಗತ್ತನ್ನ ಸಂಚಾರ ಮಾಡಿ ಜಗತ್ತಿನ ಜನರನ್ನ ಉದ್ಧಾರ ಮಾಡಿ ಹಾಲು ಮತಕ್ಕೆ ಮೂಲ ಜಗದ್ಗುರು ಅನಿಸಿಕೊಂಡಿರುವಂತ
ಮಾಡಿ ಮಾಡಿ ಹಾ, ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರನ ದಿವ್ಯ ಚರಣಕ್ಕೆ ದೀರ್ಘದಂಡ ಪ್ರಣಾಮಗಳನ್ನ ಸಲ್ಲಿಸಿ
ಸಲ್ಲಿಸುತ್ತ
ರೇವಣ ಸಿದ್ದೇಶ್ವರನಿಗೆ ಆತ್ಮೀಯ ಶಿಷ್ಯರಾಗಿರುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ಯಾವ ಚಂದಾನಗಿರಿ ಅರಸ ಬರ್ಮ ಭೂಪಾಲನ ಸುಪುತ್ರ, ಸೂರಮ್ಮ ದೇವಿಯ ಸುತ, ಕನ್ನಿ ಕಾಮರತಿಯ ಹಿರಿಯ, ನಾರಾಯಣಗೌಡನ ಅಳಿಯ, ಅಕ್ಕ ಮಾಯವನಿಗೆ ಚಿಕ್ಕ ತಮ್ಮನಾಗಿರುವಂತ ಅಲ್ಲದ ದೇವರು, ಸ್ವಾಮಿಘಾತಕ ದೇವರು, ಜೂಕಮಣಿ ದೇವರು, ಗಾರುಡ ದೇವರು, ಗಾಂಧಿಗತ್ಯ ದೇವ್ರ.
ಇವ್ರು ಯಾರಿ ಸರ? ಹೌದು. ಆಹಾ. ಆ, ಯಾರಿಪ್ಪ ಇವರು? ಅಡೇ.
ಉಂಡು ಹೊಟ್ಟು ಹೇಳವ, ಕಂಡು ಕನಸು ಹೇಳವ, ಪಾತಾಳದನ ಭೇದ ಹೇಳವ, ಕೈಲಾಸನ ಸುದ್ದಿ ಹೇಳವ.
ಆಹಾ.
ಹಿಂದೆ 12 ವರ್ಷ ಆಗಿ ಹೋದ ಸುದ್ದಿ ಹೇಳವ, ಮುಂದೆ 12 ವರ್ಷ ಆಗುವಂತ ಸುದ್ದಿ ಹೇಳವ.
ಹೌದಪ್ಪ, ಹೌದು.
ಅರ್ಧ ಅರಸಿಂದಂತವ, ಕಾಸಿದ ಕೆಬ್ಬಣದಂತವ, ಕುಟ್ಟಿದ ಕುಂಕುಮದಂತವ, ಶೋಷಿದ ಬಂಗಾರದಂತವ.
ಹೌದು.
ಈಶ ದೀಶ ನನ್ನ ಗುರು ಬೀರ್ಲಿಂಗೇಶ್ವರನ ಪವಿತ್ರ ಪಾದಕ್ಕೂ ಕೂಡ ನಮ್ಮ ಅನಂತ ಕೋಟಿಯ ಭಕ್ತಿಯ ನಮಸ್ಕಾರಗಳನ್ನ ಸಲ್ಲಿಸಿ ಬೀರ್ಲಿಂಗೇಶ್ವರನಿಗೆ ಪರಮ ಶಿಷ್ಯರಾಗಿರುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ಬಾರಾಮತಿ ಗೌಡರ ಹೊಟ್ಟೆಲ್ಲೇ ಹುಟ್ಟಿ ಡೋಣಜ ಕೆರೆಯ ಪಾತಾಳದಲ್ಲಿ ಗುರುವಿನನ್ನ ಕೂಡಿ ಕಾಡಿದ ಗುರುವಿಗೆ ಬೇಡಿದ್ದನ್ನ ಉಣಿಸಿ, ಹುಲಿಗಿನ ಉಣಿಸಿ, ಜತ್ತಿ ನಾರಾಯಣಪುರ ನಾಮವನ್ನಳಸಿ, ಹುಲ್ಲ ಜಂತಿ ಅನಸಿ.
ಸಲ್ಲಿಸುತ್ತ ಇವ್ರು ಯಾರಿ ಸರ? ಹುಟ್ಟಿ ಬಂದು ಹೌದು. ಹೌದು ಹೌದು.
ವರ್ಷಕ್ಕೊಮ್ಮೆ ಬರುವಂತ ಅರಸು ದಿವಳಿಗೆ ಅಮಾವಾಸ್ಯೆಯ ದಿವಸ
ಏನ್ ಮಾಡ್ತಾರ್ರಿಪ್ಪ?
ಸಾಕ್ಷಾತ್ ಕೈಲಾಸದಿಂದ ಪರಮಾತ್ಮನನ್ನ ಧರಣಿಗಿಳಿಸಿಕೊಂಡು ಮುಂಡಾಸ ಪದವಿಯನ್ನ ಪಡೆದಿರುವಂತ
ಯಾರಿಪ್ಪ ನನ್ನಪ್ಪ ಇವರು?
ಯಾವನಪ್ಪ ಮತ್ತೆ ಮಹಿಮಾಂತಕ ಮಾಳಿಂಗರಾಯನ ಪವಿತ್ರ ಪಾದಕ್ಕೂ ಕೂಡ ನಮ್ಮ ಅನಂತ ಕೋಟಿಯ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ
ಸಲ್ಲಿಸುತ್ತ
ಅದೇ ರೀತಿ ಯಾವ ನಮ್ಮ ಮೇಲಿನ ಒಂದು ದಾರಿ ದೀಪವನ್ನ ತೋರಿ ನಮ್ಮ ಶಕ್ತಿ ಚೈತನ್ಯವನ್ನು ನೀಡಿರುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ಯಾವ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಸುಕ್ಷೇತ್ರ, ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರವಾಗಿರುವಂತ ಹಿರಿಯ ಮುನ್ನೂರು ಗ್ರಾಮದ ಆರಾಧ್ಯ ದೈವವಾಗಿರುವಂತ
ಇವ್ರು ಯಾರಿ ಸರ? ತಾಲೂಕಿನ ಯಾವ್ರಿಪ್ಪ? ಯಾರಿಪ್ಪ ನನ್ನ ತಾಯಿ?
ಆದಿಶಕ್ತಿ ಜಗನ್ಮಾತೆ ರೇಣುಕಾ ಎಲ್ಲಮ್ಮ ಮತ್ತು ದೇವರಾಯ ಮುತ್ತನ ಪವಿತ್ರ ಪಾದಕ್ಕೂ ಕೂಡ ನಮ್ಮ ಅನಂತ ಕೋಟಿಯ ಭಕ್ತಿಯ ನಮಸ್ಕಾರಗಳನ್ನ ಸಲ್ಲಿಸಿ ನನ್ನಲ್ಲಿರುವ ಅಜ್ಞಾನದ ಕತ್ಲೆಯನ್ನು ಹೊರದೋಡಿಸಿ ಜ್ಞಾನದ ಬೆಳಕವನ್ನು ನೀಡಿರುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ ಆಲಗಿರಿ, ಮೇಲಗಿರಿ, ಶಿವಗಿರಿ, ಸಿದ್ಧಗಿರಿ, ಚಂದನಗಿರಿ, ಮನ್ನನಗಿರಿ, ಪರ್ವತಗಿರಿ, ಪಾತಾಳಗಿರಿಯಲ್ಲಿರುವಂತ ಕೆರೆ ವೀರ.
ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹೌದು.
ಜ್ಯೋತಿರ್ಲಿಂಗ ಕರಿ ಕಣ್ಣಿನ ಹುತ್ತೊಳಗೆ ಕಾಯಿ ನಾಲ್ಕು ಹಳ್ಳಿ ಮುರಿದ ನಾಲ್ಕಾಣ ಮಾಡಿ ನಾಡಾಗ್ ಬರ್ದಾಗಿ ಸಾರಿ ಮುತ್ತಿನ ಚೌಕಿ ಹತ್ತಿ ಪೇರಿಯನ್ನ ತರಬೀಸೊಳಗೆ ಗಾಳಿ ಮಂಚಾಗಿ ಜಾವು ಜಾವುಕೊಂದು ಅವತಾರ ತಾಳಿರುವಂತ.
ಮಾಡಿ ಮಾಡಿ ಹೌದಪ್ಪ, ಯಾರು ಇವರು?
ಯಾವ ನನ್ನ ಆರಾಧ್ಯ ಗುರು ಗೂಳಿ ನಾಗಟಾಣ ಸಿದ್ಧನ ಪವಿತ್ರ ಪಾದಕ್ಕೂ ಕೂಡ ನಮ್ಮ ಅನಂತ ಕೋಟೆಯ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾಗಿರುವಂತವ್ರು ಯಾರಪ್ಪ ಅಂತ ಕೇಳಿದ್ರೆ,
ಸಲ್ಲಿಸುತ್ತಾ ಹೌದು. ಇವ್ರು ಯಾರಿಪ್ಪ?
ಯಾವ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ, ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರವಾಗಿರುವಂತ ಕೆ ಕೆ ಮಮದಾಪುರ ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡಿರುವಂತ.
ಚಿಕ್ಕೋಡಿ ತಾಲೂಕಿನ ಯಾರಿಪ್ಪ? ಹೌದು, ಇವ್ರು ಯಾರಿ ಸರ?
ಯಾವ ಶ್ರೀ ಅಮೋಘಸಿದ್ಧ ಮುತ್ತನ್ನ ಪವಿತ್ರ ಪಾದಕ್ಕೂ ಕೂಡ ನಮ್ಮ ಅನಂತ ಕೋಟಿಯ ಭಕ್ತಿ ನಮಸ್ಕಾರಗಳನ್ನ ಸಲ್ಲಿಸಿ
ಸಲ್ಲಿಸುತ್ತಾ ಬೆಲವತ್ತು.
ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದರಿಗೂ, ಜಟ ಮಠದವರಿಗೂ, ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಸರ್ಜೋಡಿ ಹಾಡುವಂತ ಕಲಾವಿದರಿಗೂ ಕೂಡ
ಏನ್ ಮಾಡಬೇಕತ್ತೀರಿಪ್ಪ?
ಎಲ್ಲರಿಗೂ ಕೂಡ ಯಾವ ನಮ್ಮ ಮಣ್ಣೂರು ಗ್ರಾಮದ ದೇವರ ಮುತ್ತಿನ ಡೊಳ್ಳಿನ ಗಾಯನ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಯನ್ನು ಹೇಳುತ್ತಾ ಅದಕ್ಕೆ ತಮ್ಮ ಜ್ಞಾನಿಗಳೊಂದು ಮಾತನ್ನು ಹೇಳ್ತಾರೆ.
ಹೌದು. ಹೇಳುತ್ತಾ ಏನಾಯ್ತ್ರಿಪ್ಪ? ಏನ್ರಿ ಸರ್ ಅದು?
ನುಡಿದರೆ ಮುತ್ತಿನ ಹಾರದಂತಿರ್ಬೇಕು.
ಹೌದು.
ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರ್ಬೇಕು.
ಆಹಾ.
ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರಬೇಕು.
ಹೌದು ಹೌದು.
ನುಡಿದರೆ ಗುಡಿ ಒಳಗಿನ ಲಿಂಗ ಮೆಚ್ಚಿ ಹೌದು ಹೌದು ಎನ್ನಬೇಕು.
ಹೌದಪ್ಪ, ಹೌದು.
ನುಡಿ ಒಳಗಾಗಿ ನಡೆಯದಿದ್ದರೆ ಅಂತ ಒಲಿವನೆಯ ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ.
ಹೌದು, ಹೇಳ್ಯಾರಲ್ರಿಪ್ಪ.
ಈ 84 ಲಕ್ಷ ಜೀವರಾಶಿಗಳೊಳಗ ಮಾನವನಾಗಿ ಮರ್ತಕ್ಕೆ ಹುಟ್ಟಿ ಬಂದ ಮ್ಯಾಲ ನುಡಿದಂತೆ ನಡಿ, ಇದೇ ಜನ್ಮ ಕಡಿ ಅಂತ ಮಹಾತ್ಮರು ಹೇಳ್ಕೊಂತ ಬಂದಾರ.
ಹೌದು. ಏನ್ ಮಾಡ್ಬೇಕಪ್ಪ? ಹೌದು.
ಅದಕ್ಕಂತ ಮಹಾತ್ಮನ ವಿಶ್ವಾಸವನ್ನು ಇಟ್ಟು ಇವತ್ತಿನ ದಿವಸ ಯಾವ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಸುಕ್ಷೇತ್ರ ಕೆ ಕೆ ಮಮದಾಪುರ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಆ ಅಮಾವಾಸ್ಯದ ಮುತ್ತಿನ ಜಾತ್ರೆಯನ್ನು ಹಮ್ಮಿಕೊಂಡು ಆ ಜಾತ್ರೆಯ ಜಾಗರಣೆಯ ನಿಮಿತ್ತವಾಗಿ ಇಲ್ಲಿ ಎರಡು ಒಳ್ಳೆಯ ಸುಪ್ರಸಿದ್ಧ ಡೊಳ್ಳಿನ ಗಾಯನ ಸಂಘಗಳನ್ನ ಕೊಡಿಸ್ಯಾರ ತಮ್ಮ.
ಇಟ್ಟಿಕೊಂಡು ಹೌದು. ಹೌದು. ಏನ್ ಮಾಡ್ಯಾರಪ್ಪ? ಹಮ್ಮಿಕೊಂಡು ಏನ್ ಮಾಡ್ಯಾರಿ ಸರ? ಹೌದು, ಯಾವ ಜಿಲ್ಲಾ, ಯಾವ ತಾಲೂಕ, ಯಾವ ಊರ?
ಯಾವ ಕಲಬುರಗಿ ಜಿಲ್ಲೆ ಅಫಜಲ್ಪುರ ತಾಲೂಕಿನ ಹಿರೇಮಣ್ಣೂರು ಗ್ರಾಮದ ದೇವರಾಯ ಮುತ್ತಣ್ಣ ಡೊಳ್ಳಿನ ಕಲಾಗಾಯನ ಸಂಘ ನಮ್ಮದು.
ತಾಲೂಕಿನ ಹೌದು.
ಒಂದು ಸಣ್ಣ ಕಲಾವಿದರ ಸಂಘ.
ಹೌದಪ್ಪ.
ಇನ್ನು ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಬಸನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ.
ಇಂಡಿ ತಾಲೂಕಿನ ಹೌದು.
ಇದು ಒಂದು ಅನುಭಾವಿಗಳ ದೊಡ್ಡ ಸಂಘ ಅದು.
ಹೌದು ಹೌದು.
ಅದಕ್ಕೆ ಇವತ್ತಿನ ದಿವಸ ಹೊತ್ತು ಮುಳುಗುತ್ತನ.
ಏನ್ ಮಾಡ್ಬೇಕಪ್ಪ?
ಏನಾಗ್ಯದ ಅಂದ್ರ, ಡೊಳ್ಳಿನ ಹಾಡ ಹಾಡುವಂತ ಕಲಾವಿದರಿಗೆ ದಿನ ಒಂದರೊಳಗ ಹಾಡಿ, ದಿನ ಒಂದರೊಳಗೆ ನೀರು ಕೊಡೋದು, ದಿನ ಒಂದರೊಳಗಿನ ಕಜ್ಜ ಬಡೋದು.
ಹಾಡಿ, ಹೌದು. ಹೌದಪ್ಪ.
ನಾವು ಹಾಡುವಂತ ಹಾಡಿನಲ್ಲಾಗ್ಲಿ, ಮಾತಾಡುವಂತ ಮಾತಿನಲ್ಲಾಗ್ಲಿ, ಬರ್ದಿರುವಂತ ಸಾಹಿತ್ಯದೊಳಗಾಗ್ಲಿ ಏನಾದ್ರೂ ಅಲ್ಪ ಸ್ವಲ್ಪ ಲೋಪದೋಷಗಳಾಗಬಹುದಮ್ಮ.
ಏನಾತರಿ ಸರ? ಹೌದು.
ಆಗಿರುವಂತ ತಪ್ಪನ್ನ ತಾವೆಲ್ಲಾರು ಕೂಡ ಹೆಂಗ ಮನ್ನಿಸ್ಬೇಕಪ್ಪ ಅಂತಂದ್ರ, ಊಟವನ್ನ ಮಾಡುವಂತ ಸಮಯದೊಳಗ ಅಗ್ಲಾಗ ಏನಾರ ಒಂದು ಬಿತ್ತು ಅಂದ್ರೆ,
ಹೆಂಗ್ರಿಪ್ಪ? ಹಾ, ಹೆಂಗ ತೆಗೆದು ದಂಡಿಗೆ ಇಡ್ತೀವಿ ನೋಡು.
ಅದನ್ನ ತೆಗೆದು ಹೆಂಗ ಹೊರಗೆ ಹೋಗೋದು ಅನ್ನ ಅನ್ನುವಂತ ಸ್ವೀಕಾರ ಮಾಡ್ತೀವಲ್ಲ, ಅದೇ ತರನಾಗಿ ಎರಡು ಮೇಲಿನಲ್ಲಿ ಆಗಿರುವಂತ ತಪ್ಪನ್ನ ಎತ್ತಿ ತೆಗೆದು ಹೋಗೋದು.
ಹೌದು. ಹೌದು.
ಒಪ್ಪು ಅನ್ನುವಂಥದ್ದು ನಾವು ಹೊತ್ತು ಮುಣಗುತ್ತನ ಸ್ವೀಕಾರ ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಂಡು, ಬಹಳ ಏನು ಮಾತಾಡೋ ಅವಶ್ಯಕತೆ ಇಲ್ಲ.
ಹಾ, ಏನ್ ಮಾಡ್ಬೇಕಪ್ಪ? ಹೌದು. ಹೌದು.
ಎಲ್ಲಾ ಒಂದ ಪುಣ್ಯ ಗ್ರಾಮದೊಳಗ ಎಲ್ಲಾ ಗುರು ಹಿರಿಯರು ಬಹಳ ಚಂದಾಗಿ ಕೂಡಿರಿ.
ಕೂಡಿರಿ.
ಹೊತ್ತು ಮುಣಗುತ್ತನ ಬಹಳ ಚಂದ ಕಾರ್ಯಕ್ರಮ ನಡೀತಾವ.
ಹೌದಪ್ಪ.
ನಮ್ಮ ಸರ್ಜೋಡಿ ಕಲಾವಿದರು ಮುಂದಿನ ಸಂದಿಗೆ ಯಾವ ಪ್ರಕಾರ ನಮಗೆ ದಾರಿ ತೋರಿಸಿಕೊಡ್ತಾರಲ್ಲ, ಆ ಪ್ರಕಾರ ಹೋಗುಣ ಅನ್ನುವಂತ ಮಾತನ್ನ ಹೇಳಿ, ಒಂದ್ ನಾಲ್ಕು ಮೂರು ಸತ್ಯೇಶ್ವರ ಚಾಲ ಹಾಡಿ, ಸರ್ಜೋಡಿ ಹಿರಿಯ ಕಲಾವಿದರಿಗೆ ಚಾನ್ಸ್ ಕೊಡುತ್ತ.
ಹಾ. ಹೌದು. ಹೇಳುತ್ತಾ, ಹಾಡಿ, ಕೊಡೋಣಪ್ಪ, ಕೊಡೋಣ.